Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಹನುಮ ಜಯಂತಿಯ ಸರಳ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಆಂಜನೇಯನಿಗೆ ಪ್ರಿಯವಾಗಿರುವಂತಹ ಹೂವು, ನೈವೇದ್ಯ ಮತ್ತು ಯಾವ ಮಂತ್ರವನ್ನು ಪಠನೆ ಮಾಡಬೇಕು, ಜೊತೆಗೆ ಆಂಜನೇಯನಿಗೆ ಯಾವ ಹಾರಗಳನ್ನು ಅಥವಾ ಯಾವ ದೀಪಾರಾಧನೆಗಳನ್ನು ಮಾಡೋದ್ರಿಂದ ನಾವು ಹೆಚ್ಚಿನ ಫಲಗಳನ್ನು ಪಡಿಬೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಪ್ರತಿ ವರ್ಷವೂ ಕೂಡ ಹನುಮ ಜಯಂತಿ ಚೈತ್ರ ಮಾಸದ ಹುಣ್ಣಿಮೆಯ ದಿನ ಬರುತ್ತೆ. ಇನ್ನು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಆ ಎದೆ ಬಗಿತಾ ಇರುವಂತಹ ಆಂಜನೇಯನ ಫೋಟೋ ಆಗಲಿ ಅಥವಾ ಬೆಟ್ಟ ಎತ್ಕೊಂಡಿರುವಂಥ ಆಂಜನೇಯನ ಫೋಟೋ ಆಗಲಿ ಇಟ್ಕೋಬಾರ್ದು. ಅದರ ಬದಲಾಗಿ ಆ ಅಭಯಹಸ್ತವನ್ನು ನೀಡ್ತಾ ಇರೋ ರೀತಿ ಆಂಜನೇಯನ ಫೋಟೋ ಅಥವಾ ಸೀತಾರಾಮರ ಸಮೇತ ಇರುವಂತಹ ಆಂಜನೇಯ ಫೋಟೋವನ್ನು ಇಟ್ಕೊಂಡು ನೀವು ಪೂಜೆಯನ್ನು ಮಾಡ್ಬೋದು. ಪಂಚಮುಖಿ ಆಂಜನೇಯನ ಫೋಟೋ ಇಟ್ಕೊಂಡ್ರು ಕೂಡ ತುಂಬಾ ಒಳ್ಳೆಯದು. ಆಂಜನೇಯನ ಫೋಟೋ ಇದ್ದರೆ ಫೋಟೋವನ್ನು ನೀಟಾಗಿ ಒರೆಸಿ ಅದಕ್ಕೆ ಗಂಧ, ಅರ್ಶಿನ, ಕುಂಕುಮ ಇಡಿ ಅಥವಾ ಸಿಂಧೂರ ಇಟ್ಟರೆ ಇನ್ನೂ ಒಳ್ಳೆಯದು. ಕೇಸರಿ ಬಣ್ಣದ ಸಿಂಧೂರ ಇದು ಆಂಜನೇಯನಿಗೆ ತುಂಬ ಇಷ್ಟವಾದಂತಹ ಒಂದು ತಿಲಕ. ಆಂಜನೇಯ ಸ್ವಾಮಿಗೆ ತುಳಸಿ ಹಾರವನ್ನು ಸಮರ್ಪಿಸಬೇಕು. ತುಳಸಿ ಹಾರ ತುಂಬ ಶ್ರೇಷ್ಠ ಆಂಜನೇಯ ಸ್ವಾಮಿಗೆ. ಜೊತೆಗೆ ತುಳಸಿ ಹಾರ ಸಿಗದೇ ಇದ್ದರೆ ಯಾವುದೇ ಒಂದು ಹೂವಿನಿಂದ ಆಗಲಿ ಅಲಂಕಾರವನ್ನು ಮಾಡ್ಬೋದು. ಗೆಜ್ಜೆ ವಸ್ತ್ರವನ್ನು ಸಮರ್ಪಿಸಿ. ಶಕ್ತಿ ಇದ್ದರೆ ತುಪ್ಪದ ದೀಪಗಳನ್ನು ಹಚ್ಚಿ. ಯಾಕಂದರೆ ಬುದ್ಧಿವಂತ, ಬಲವಂತ, ಜೊತೆಗೆ ಚಿರಂಜೀವಿಯಾದಂತಹ ಆಂಜನೇಯ ಸ್ವಾಮಿ ಹುಟ್ಟಿದ ದಿನವನ್ನು ನಾವು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಚೆನ್ನಾಗಿ ಮಾಡಬೇಕು. ಯಾವುದೇ ಆಗಲಿ ಒಂದು ಕಾರ್ಯವನ್ನು ಸಿದ್ಧಿ ಮಾಡ್ಕೊಳ್ಳೋದಕ್ಕಾಗ್ಬೋದು ಅಥವಾ ಒಂದು ಕೆಲಸದಲ್ಲಿ ಭಯ ಇದೆ ಅಂತಂದರೆ ಆ ಭಯ ಹೋಗ್ಲಾಡ್ಸೋದಕ್ಕೆ, ಆರೋಗ್ಯ, ಆಯಸ್ಸು ಅಭಿವೃದ್ಧಿಗೋಸ್ಕರ ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ. ಅನಂತರ ಧೂಪ, ದೀಪ, ನೈವೇದ್ಯವನ್ನು ಸಮರ್ಪಿಸಬೇಕು. ನೈವೇದ್ಯಕ್ಕೆ ಏನಾದರೂ ಒಂದು ಸಿಹಿಯನ್ನು ಮಾಡಿ ಇಡಿ ಅಥವಾ ಲಾಡು, ಪಾನಕ, ಕೋಸಂಬರಿ ಅಥವಾ ಇದ್ಯಾವುದನ್ನು ಮಾಡೋದಕ್ಕಾಗದೇ ಇದ್ದಂಥ ಪಕ್ಷದಲ್ಲಿ ಆಂಜನೇಯನಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಬಾಳೆಹಣ್ಣನ್ನು ನೀವು ನೈವೇದ್ಯಕ್ಕಿಟ್ಟರೂ ಸಾಕು. ಇನ್ನು ಆಂಜನೇಯನಿಗೆ ಅತ್ಯಂತ ಪ್ರಿಯವಾಗಿರುವಂಥ ಉದ್ದಿನ ವಡೆ ಹಾರ ಅಥವಾ ವೀಳ್ಯದೆಲೆ ಹಾರವನ್ನು ಅಥವಾ ಬಾಳೆಹಣ್ಣಿನ ಹಾರವನ್ನು ಹಾಕಿ ಪೂಜೆ ಮಾಡಿಸ್ಬೋದು ನೀವು ದೇವಸ್ಥಾನದಲ್ಲಾಗಲಿ ಅಥವಾ ಮನೆಯಲ್ಲಾಗಲಿ. ಹಾರಕ್ಕೆ ಹಾಕಿರುವಂಥ ವೀಳ್ಯದೆಲೆ ಆಗಲಿ, ವಡೆ ಆಗಲಿ ಅಥವಾ ಬಾಳೆಹಣ್ಣನ್ನಾಗಲಿ ವೇಸ್ಟ್ ಮಾಡಬಾರ್ದು. ಎಲ್ಲರಿಗೂ ಕೂಡ ಹಂಚಬೇಕು ಅದನ್ನು ಪ್ರಸಾದದ ರೀತಿಯಲ್ಲಿ. ಅನಂತರ ಆಂಜನೇಯನಿಗೆ ವೀಳ್ಯದೆಲೆ ಮೇಲೆ ದೀಪಾರಾಧನೆ ಮಾಡ್ಬೋದು, ಬಾಳೆಹಣ್ಣಿನ ಮೇಲೆ ದೀಪಾರಾಧನೆ ಮಾಡ್ಬೋದು, ಹಾಗೆ ಬೆಲ್ಲದ ದೀಪಾರಾಧನೆ ಕೂಡ ಮಾಡ್ಬೋದು. ಈ ಮೂರು ತುಂಬಾ ಶ್ರೇಷ್ಠ ಆಂಜನೇಯನಿಗೆ. ನಾನು ಆವಾಗಲೇ ತುಪ್ಪದ ದೀಪಗಳನ್ನು ಹಚ್ಚಿ ಅಂತ ಹೇಳಿದೆ ಶಕ್ತಿ ಇದ್ದವರು. ಅದಕ್ಕೂ ಶ್ರೇಷ್ಠವಾಗಿರುವಂಥದ್ದು ಮಲ್ಲಿಗೆ ಎಣ್ಣೆ ಹಾಕಿ ದೀಪ ಹಚ್ಚುವಂಥದ್ದು ಆಂಜನೇಯ ಸ್ವಾಮಿಗೆ ಅತ್ಯಂತ ಪ್ರಿಯವಾಗಿರುವಂಥದ್ದು. ಎಳ್ಳೆಣ್ಣೆ ಜೊತೆ ಸ್ವಲ್ಪ ಮಲ್ಲಿಗೆ ಎಣ್ಣೆಯನ್ನು ಮಿಕ್ಸ್ ಮಾಡಿ ಹಚ್ಬೋದು, ಅಥವಾ ಬರೀ ಮಲ್ಲಿಗೆ ಎಣ್ಣೆಯನ್ನೇ ಹಾಕಿ ನೀವು ದೀಪವನ್ನು ಕೂಡ ಹಚ್ಬೋದು. ಯಾರು ಭಕ್ತಿಯಿಂದ ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡ್ತಾರೋ ಅವರಿಗೆ ಯಾವತ್ತಿಗೂ ಕೂಡ ಶನಿಯ ಪ್ರಭಾವ ಬೀಳೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಅವತ್ತಿನ ದಿನ ಶ್ರೀರಾಮ ಅಂತ ಹೇಳ್ಕೊಂಡು 108 ಬಾರಿ ಅರ್ಚನೆಯನ್ನು ಮಾಡ್ಬೋದು. ಹಾಗೆ ಆಂಜನೇಯನ ಸ್ತೋತ್ರವನ್ನು ಹೇಳ್ಕೊಬೋದು, ಆಂಜನೇಯನ ಅಷ್ಟೋತ್ತರ ಹೇಳ್ಕೊಂಡು ಅರ್ಚನೆಯನ್ನು ಕೂಡ ಮಾಡ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಹನುಮ ಜಯಂತಿಯ ಪ್ರಯುಕ್ತ ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.